ಉಳವಿಯ ಚನ್ನ ಬಸವಣ್ಣ ಹೆಂಗ ಹುಟ್ಟಿ ಬಂದಾನ ಹೇಳತೇವಿ ಕೇಳರಿ ಸರ್ವ ಜನ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ವಿಶೇಷ ಬಂದ್ಬಿಟ್ಟು
ಯಾಕ
ಯಾಕ ಸಾಕ?
ನಿನ್ ಜಾಗ ಇಲ್ಲ ಅಲ್ಲಿ.
ಕುಂದಿರ್ಬೇಕು, ಕುಂತಿಯಲ್ಲ ಮತ್ತೆ ಸಾಕ.
ನಿನ್ ಜಾಗ ಐತೆ ನೋಡಿ, ಎಲ್ಲಿ ಕುಂದರ್ತಿ?
ಬರ್ತಾ ಅಂತಾನ.
ಬೇಡ, ಕುಂದರ್ಲಿ.
ಹಿಂದಕ್ಕೇನಂತಾಳ?
ಕುಂತ ಕುಂದರ್ಲಿ.
ಇಷ್ಟು ತರಬೇಡಪ್ಪ ಅಂತೀನಿ.
ಇನ್ನೊಂದ್ ಚೀಲ ಬೇಕನು ಪ್ಯಾಕ್ ಮಾಡಾಕ?
ಎಲ್ಲಿ?
ಇದ್ರ ಇಲ್ಲ ಐತಲ್ಲ, ಇದ ಚೀಲ ನಿಮ್ದು ಇಲ್ಲ ಐತಲ್ಲ, ಗಾಡಿ ಚೀಲ ಹಾಕ.
ಆ ಚೀಲ.
ದೇವ್ರಿಗೆ ಹೋಗುಣ್ ಬರ್ರಿ. ಆ ದೇವ್ರಿಗೆ ಹೋಗೋಕ್ಕಿಂತ ಮುಂಚೆಕ ಈ ದೇವಸ್ಥಾನ ಐತ್ ನೋಡ್ರಿ, ಸಿಗುತ್ತ. ಹಂಗಾಗಿ ಇಲ್ಲಿಂದ ಅನ್ಮೋಡ್ ಘಾಟಿಂದ ಯಾರ್ ಹೋಗ್ತಾರ, ಪ್ರತಿ ಒಂದು ಗಾಡಿನೂ ಇಲ್ಲಿ ನಿಂದ್ರಿಸ್ಬಿಟ್ಟು ದೇವ್ರಿಗೆ ಒಂದ್ ನಮಸ್ಕಾರ ಮಾಡೇ ಹೋಗ್ತಿರ್ತಾರ. ಆ ಹೋಗುವಾಗ್ಲಿ ಬರುವಾಗ್ಲಿ. ಸೊ ಹಂಗಾಗಿ ಇಲ್ಲಿ ಮೊದಲ್ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ರಿ.
ಮಸ್ತ್ ಐತಲ್ಲ?
ಎಲ್ಲಿ ಅಂತೀವ?
ನಡೀಸು ಸಾವಕಾಶ. ಮಳಿ ಸಾಮಾನ್ ತುಂಬಿದ್ದ ನೀಗಿದ ನೀರು ಅವಾಗ ಮತ್ತೆ ಇಲ್ಲೆಲ್ಲ ಗುಡ್ಡದ್ ಬಂದಿತ್ತಲ್ಲ.
ಮಳಿ ಸಲ ಅಂದ ಅವಕ್ಕ. ಮಳಿ ನೀರ.
ಅದೇ ಹೆಂಗ್?
ಹಾ ಬರ್ರಿ, ಇವಾಗ ಇಲ್ಲಿ ಸ್ವಲ್ಪ ನಾಷ್ಟಾ ಮಾಡಾಕಂತೇಳಿ ದಾರಿ ಒಳಗ್ ನಿಂತ್ಕೊಂಡಿವಿ ನೋಡ್ರಿ. ಯಾಕಂದ್ರ ಬೆಳಗ್ಗೆ ಆರ್ ಗಂಟೆಕ ಬಿಟ್ಟಿವಿ. ಇದು ಬಂದು ಗೋವಾ ಇಂದ ಉಳವಿಗ್ ಹೋಗ್ಬೇಕಾದ್ರ ರಸ್ತಾ ದೂರ ಆಗತ್ತಂತೇಳಿ ಆ ಗೋವಾವಿಂದ ಒಂದ್ ನೂರ ಎಪ್ಪತ್ ಕಿಲೋಮೀಟರ್ ದೂರ ಐತ್ ನೋಡ್ರಿ. ಹಂಗಾಗಿ ಪೂಜಾ ಟೈಮಿಗೆ ಲೇಟ್ ಆಗತ್ತ ಅನ್ಕೊಂಡು ಬೆಳಗ್ಗೆನೆ ಬಿಟ್ವಿ. ಬೆಳಗ್ಗೆ ಬೆಳಗ್ಗೆನ ಹೋಟೆಲ್ ಊಟ ಏನೈತಲ್ಲ ನಮ್ಮ ಅವ್ವಾಗ ಅದ್ರಾಗ ಇಷ್ಟ ಆಗಂಗಿಲ್ಲ. ಎಲ್ಲಿ ಹೊರಗ್ ಹೋದ್ರು ಮೂರು ಹೊತ್ತು ಹೋಟೆಲ್ ಊಟ ತಿನ್ನಕ್ ಏನ್ ಬ್ಯಾಡ ಅಂತ ಬೈತಾರ ನೋಡ್ರಿ. ಹಂಗಾಗಿ ಆ ಸ್ವಲ್ಪ ಏನೈತಲ್ಲ ಪುಳಿಯೋಗರೆ ರೈಸ್ ಮಾಡ್ಕೊಂಡ್ ಹೋಗಿದ್ದೀವಿ. ಇಲ್ಲಿ ನನ್ ತಮ್ಮ ಏನೈತ್ ನೋಡ್ರಿ ಮಿಕ್ಸ್ ಮಾಡಾತ ನೋಡ್ರಿ ಪುಳಿಯೋಗರೆನ ಏನ್ ಕೆಲ್ಸ ಆತನ. ಅವನು ಇವತ್ತ ಉಪವಾಸ ಇತ್ತು, ಅಂದ್ರ ಸೋಮವಾರ ಉಪವಾಸ ಮಾಡಾತಿದ್ದ. ಹಂಗಾಗಿ ಅವ ಹೇಳಿದ, ನೀವೆಲ್ಲಾರು ಕುತ್ಕೊಂಡ್ ನಾಷ್ಟಾ ಮಾಡ್ರಿ, ನಾನ್ ಏನೈತಲ್ಲ ಎಲ್ಲಾರ್ಗಿನು ಕೊಡ್ತೀನಿ ಅಂತ ಹೇಳಿ. ಬರ್ರಿ ನಾವು ಬೆಳಗಿನ ನಾಷ್ಟಾ ಮಾಡೋಣಂತ. ಬೆಳಗ್ಗೆ ಸ್ವಲ್ಪ ಖಾಲಿ ಇತ್ ನೋಡ್ರಿ ರಸ್ತಾ, ಇಲ್ಲಿ ಸ್ವಲ್ಪ ಪ್ಲೇಸ್ನು ಚಲೋ ಐತಂತೆ ಕುತ್ಕೊಂಡು ನಾಷ್ಟಾ ಮಾಡಾಕತ್ತೀವಿ. ನಾನು ನಮ್ಮ ಅಕ್ಕ ನೋಡ್ರಿ ಇಲ್ಲಿ ಒಂದ ಪ್ಲೇಟ್ನಾಗ ತಿನ್ನಾಕತ್ತಿದ್ದೀವಿ. ಸಣ್ಣರಿದ್ದಾಗ ಬಡ್ದಾಡ್ತೀವಿ, ನಂದ್ ಯಾಕ್ ನಿಂದ್ ಯಾಕ್ ಅಂತೇಳಿ. ಅದ ದೊಡ್ಡವರಾದಾಗ ನಂದೇ ತಿನ್ನು ನಿಂದ ತಿನ್ನು ಅಂತೀವಿ. ಇದ ಒಂದ್ ಪ್ರೀತಿ ಅನ್ಸುತ್ತ. ಅಲ್ಲಿಂದ ಮತ್ ಹೊರಟಿವಿ ನೋಡ್ರಿ ನಾಷ್ಟಾ ಮಾಡ್ಕೊಂಡು. ಮತ್ತ ನಾನ್ ನಿಮಗ ಉಳವಿ ಸೇರಿದ ಮೇಲೆ ವಾಪಸ್ಸು ಸಿಗ್ತೀನಿ ನೋಡ್ರಿ. ಬಂದ್ವಿ ನೋಡ್ರಿ ಉಳವಿ ಶ್ರೀ ಚನ್ನಬಸವೇಶ್ವರ ದೇವರಿಗೆ. ಬರ್ರಿ ಇವಾಗ ನಾವೇನೈತಲ್ಲ ದರ್ಶನ ಮಾಡೋಣಂತ. ಅದೇನೋ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ ದೇವಸ್ಥಾನಕ್ ಬಂದ್ರ. ನಾನು ಫಸ್ಟ್ ಟೈಮ್ ಹೊಂಟೀನಿ. ಅವ್ವಾರು ಹೊಂಟಿದ್ದಾರ, ಬರ್ರಿ ಹೋಗುನು ಅಂದ್ರು. ಅದು ಅಲ್ದ ಮಂಜಕ್ಕ ಬಂದಿದ್ಲ್ ನೋಡ್ರಿ. ಹಂಗಾಗಿ ನಡೀರಿ ಬರ್ತೀವಿ ಅಂತ ಅಂದೆ. ಅದು ಶ್ರಾವಣ ಮಾಸದಾಗ ದೇವ್ರ ದರ್ಶನ ಮಾಡಾಕ ಪುಣ್ಯ ಮಾಡಿರ್ಬೇಕಂತಾರ. ಹಂಗಾಗಿ ನಾವು ಹೋಗಿ
ಇಲ್ಲಿ ಕೊಡ್ತೀನಿ ತಡಿ.
ಬೇಡ ನೋಡಿಲ್ಲ, ನೀ ದುನಿಯಾ ಖರ್ಚು ಮಾಡ, ಕಾಯಿ ನಾವ್ ಕೊಡ್ತೀವಿ ತಡಿ.
ಏ, ನಮ್ ಕಾಯ್ ಕೊಡ್ಬಾರ್ದ.
ಹಿಡ್ಕೋ ಇಲ್ಲಿ ಗಂಗು.
ಗೊಲ್ಲು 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 ಗೊಲ್ಲು, ಹಶ್ರೇ ಹಶ್ರೇ ಶಾನೆ ಹಶ್.
ಹಾ, ನಡ್ರಿ ನಡ್ರಿ. ಹಾ
ನೋ ನೋ ನೋ, ಚಲ್.
ನಡ್ರಿ, ಶಾಪಿಂಗಿಗೆ ಆಮೇಲೆ ಬರ್ ನಡ್ರಿ.
ಯಾಮ್ ತಗೊಂಡ್.
ದರ್ಶನ ಮಾಡೋಣ ಬರ್ರಿ. ನೀವು ಮನೆಯಲ್ಲೇ ಕುತ್ಕೊಂಡು ಏನೈತಲ್ಲ ಬಸವೇಶ್ವರದ ದರ್ಶನ ಮಾಡ್ಕೋರಿ. ಆ ನಿಮಗ್ ಹೇಳ್ದಂಗ ನಾನು ಫಸ್ಟ್ ಟೈಮ್ ಅನ್ಕೊಂಡು ಬೆಳಗ್ಗೆ ಬೆಳಗ್ಗೆ ಆರ್ ಗಂಟೆಗೆ ಹೊರಟಿದ್ವಿ ನೋಡ್ರಿ. ಹಂಗಾಗಿ ಸ್ವಲ್ಪ ಕಾರ್ನೊಳಗ್ ಬರುವಾಗ ಗಾಳಿಗೆಲ್ಲಾ ಕೂದ್ಲೆಲ್ಲ ನೋಡ್ರಿ ಕೆದರ್ಕೊಂಡವು. ಏನ್ ಬೇಜಾರ್ ಅನ್ಕೋಬೇಡ್ರಿ, ದೇವಸ್ಥಾನಕ್ ಅನ್ಕೊಂಡ್ ಹೆಂಗ್ ಹೊಂಟಾರ ಅಂತ ಹೇಳಿ. ನಿಮಗ್ ಇಲ್ಲಿ ಕಾಣ್ಸತ್ ನೋಡ್ರಿ ಶ್ರೀ ಚೆನ್ನ ಬಸ್ ಬಸವೇಶ್ವರ ಮಹಾದ್ವಾರ. ಆ ಸ್ವಲ್ಪ ಬಿಸಿಲಿರೋ ಸಲುವಾಗಿ ಮಂಜಕ್ಕ ನೋಡ್ರಿ ಅಲ್ಲೋಗಿ ನೆರಳಿಗೆ ನಿಂತ್ಕೊಂಡಿದ್ಲು. ಫೈನಲಿ ದೇವಸ್ಥಾನ ನೋಡಿದ ತಕ್ಷಣ ಬಾಳ್ ಖುಷಿ ಆಯ್ತು. ಸೊ ಟೈಮ್ ನೋಡ್ರಿ ಇಲ್ಲೇ ಒಂದೂವರೆ ಆಗುವಷ್ಟು ಟೈಮ್ ಆಗಿತ್ತು. ಹಂಗಾಗಿ ಮೊದಲ ದೇವ್ರ ದರ್ಶನಕ್ ಹೋಗುನು ಬರ್ರಿ. ಇವಾಗ ದರ್ಶನ ಮಾಡ್ಕೊಂಡು ಆಮೇಲೆ ಏನೈತಲ್ಲ ಯಾವ್ಯಾವ ಕಡೆ ಯಾವ್ಯಾವ ದೇವಸ್ಥಾನದ ಏನೇನ್ ಐತೆ ಅಂತ ಹೇಳಿ ನೋಡ್ಕೊಂಡ್ ಬರೋಣ. ಬಟ್ ದೇವಸ್ಥಾನ ಮಾತ್ರ ಬಾಳ ಅಂದ್ರ ಬಾಳ ದೊಡ್ಡದಿತ್ತು. ಹಂಗಾಗಿ ನೋಡಿದ ತಕ್ಷಣನೇ ಐತಲ್ಲ ಬಾಳ ಖುಷಿ ಆಯ್ತು. ನೋಡ್ರಿ ಇಲ್ಲೇ ನನ್ ತಮ್ಮ ಏನೈತಲ್ಲ ಕಾಡ್ಸಾದ್ರ ಸಿಕ್ಕಾಪಟ್ಟೆ ಹೈಟ್ ಅದಾನ, ನಾವ್ ಬೇರೆ ಗಿಡ್ಡ ಅದೀವ. ಹಂಗಾಗಿ ನಾನ ನಿಮ್ ಜೊತೆ ಸಮ ಬರ್ತೀನಿ ಬರ್ರಿ ಅಂತ ಹೇಳಿ. ಆ ಬಿಸಿಲೊಂದ್ ಬಾಳ ಇರ್ತ ನೋಡ್ರಿ ಮಧ್ಯಾಹ್ನ ಟೈಮಿಗೆ. ಹಂಗಾಗಿ ಬಿಸಿಲಿಗೆ ಮೊದಲ್ ದರ್ಶನ ಮಾಡ್ಕೊಳಕಂತ ಸ್ವಲ್ಪ ಫಾಸ್ಟ್ ಆಗಿ ಹೊಂತೀವಿ. ಫೈನಲಿ ನೋಡ್ರಿ ಇಲ್ಲಿ ಏನೈತಲ್ಲ ದೇವಸ್ಥಾನಕ್ಕ ಬಂದ್ವಿ. ಇವಾಗ ಏನೈತಲ್ಲ ದೇವಸ್ಥಾನದ ದರ್ಶನ ಮಾಡ್ಕೊಳ್ಳೋನು. ದೇವಸ್ಥಾನದ ಒಳಗ್ ಹೋಗಕಿನ ಮುಂಚೆಕೆ ಈ ಬೋರ್ಡ್ ನೋಡಿ ನನಗ ಬಾಳ ಖುಷಿ ಆಯ್ತ್ ನೋಡ್ರಿ. ಆ ಆರತಿ ತಟ್ಟೆಯಲ್ಲಿ ಹಾಕಿದ ಹಣ ಅರ್ಚಕರಿಗೆ, ಹುಂಡಿಯಲ್ಲಿ ಹಾಕಿದ ಹಣ ದೇವಸ್ಥಾನದ ಅಭಿವೃದ್ಧಿಗೆ. ಹಾಕುವ ಮುನ್ನ ಸ್ವಲ್ಪ ಯೋಚಿಸಿ ಅಂತ ನೀವು ಅಷ್ಟೇ ಹಾಕುವಾಗ ಸ್ವಲ್ಪ ಯೋಚನೆ ಮಾಡಿ ಹಾಕ್ರಿ. ಒಳಗ್ ಹೋಗ್ತಿದ್ದಂಗ ನೋಡ್ರಿ ಇಲ್ಲಿ ಏನೈತಲ್ಲ ಆ ತಕ್ಕಡಿ ಕಾಣಿಸ್ತು, ತುಲಾಭಾರ ಏನ್ ಮಾಡ್ತಾರ ನೋಡ್ರಿ, ಅದನ್ನ ನೋಡ್ಕೊಂಡು ಸೀದಾ ಜಸ್ಟ್ ಇನ್ನ ಒಳ ಹೋಗುನ್ ಬರ್ರಿ. ನೀವು ದೇವ್ರ ದರ್ಶನ ಮಾಡ್ಕೋರಿ. ನಾನು ನನಗ್ ಗೊತ್ತಿರೋಷ್ಟು ವಿಷಯನ ಹೇಳ್ತೀನಿ ನೋಡ್ರಿ. ಉಳವಿ ಚನ್ನಬಸವೇಶ್ವರ ಕ್ಷೇತ್ರ ತನ್ನದೇ ಆದಂತ ಮಹತ್ವನ ಹೊಂದೈತ್ ನೋಡ್ರಿ. ಬಸವಣ್ಣನವರ ಸಹೋದರಿ ಆದಂತ ನಾಗಲಾಂಬಿಕೆಯ ಮಗ ಶ್ರೀ ಚನ್ನಬಸವೇಶ್ವರರು. ಹನ್ನೆರಡನೇ ಶತಮಾನದ ಕಲ್ಯಾಣ ಕ್ರಾಂತಿ ಟೈಮ್ನೊಳಗ ವಚನಗಳನ್ನ ರಕ್ಷಣೆ ಮಾಡಿಟ್ಟಂತ ಕ್ಷೇತ್ರ ಬಂದು ಉಳವಿ ಕ್ಷೇತ್ರ ಆಗಿರುತ್ತ. ಚನ್ನಬಸವಣ್ಣನವರು ಬಹಳ ಸಣ್ಣ ವಯಸ್ಸಿನೊಳಗ ಅಪಾರವಾದಂತ ಜ್ಞಾನ ಮತ್ತು ವಿಚಾರಗಳನ್ನ ಹೊಂದಿದ್ರಂತ. ಒಳ್ಳೆ ಒಳ್ಳೆ ವಚನಗಳನ್ನು ಬರೆದು ಸಮಾಜದಲ್ಲಿ ಆಗುವಂತ ಅಜ್ಞಾನ ಅಸಮಾನತೆಯನ್ನ ಆ ತೊಲಗಿಸುವ ಕೆಲಸ ಮಾಡ್ತಿದ್ರಂತ. ಬಸವಣ್ಣನವರು ಕಲ್ಯಾಣದಲ್ಲಿ ಆ ಅರಸರ ಆಸ್ಥಾನದೊಳಗ ಮಂತ್ರಿಗಳಾಗಿದ್ರು. ಆ ಟೈಮ್ನಲ್ಲಿ ಶಿವಶರಣರು ಅಂತರ್ಜಾತಿ ವಿವಾಹವನ್ನು ನಡೆಸುವ ನಡ್ಸಾಕ ಪ್ರಾರಂಭ ಮಾಡ್ತಾರ. ಅದರಿಂದ ಕಲ್ಯಾಣದೊಳಗ ಕ್ರಾಂತಿನ ಚಲೋ ಆಗ್ತೈತಿ. ಎಷ್ಟೋ ಶರಣರ ಮಾರಣ ಹೋಮ ಮಾಡ್ತಾರ. ಅದೇ ಟೈಮ್ ಒಳಗ ವಿಭೂತಿ, ರುದ್ರಾಕ್ಷಿ, ವಚನ ಎಲ್ಲಾನು ಸುಟ್ಟ ಹಾಕ್ತಾರ.
ಹೊಡಿಬೇಡ್ಲ. ಸಣ್ಣ ಬಂತನ. ಶರಣರ ಸಂಪತ್ತಾಗಿದ್ದಂತ ವಚನಗಳನ್ನ ಉಳಿಸೋ ಸಲುವಾಗಿ ದೇಶನ ಬಿಟ್ಟು ಹೋಗ್ಬೇಕಾಗತ್ತ. ಆಗ ಬಸವಣ್ಣನವರು ಕೂಡ್ಲ ಸಂಗಮಕ್ಕೆ ಹೋಗ್ತಾರ. ಬಸವಣ್ಣನವರ ಅಳಿಯರಾದಂತ ಶ್ರೀ ಚನ್ನಬಸವೇಶ್ವರ ಅವರು ತಾಯಿ ಮತ್ತು ಇನ್ನು ಉಳಿದ ಶರಣರನ್ನು ಕರ್ಕೊಂಡು ಜಾಗ ಹುಡ್ಕೊಂಡು ಹೋಗ್ತಾರ. ಹೆಂಗಾದ್ರೂ ಈ ವಚನಗಳನ್ನ ಉಳಿಸ್ಬೇಕು ಅನ್ನೋ ಉದ್ದೇಶದಿಂದ ಆ ವಚನಗಳನ್ನ ಇಟ್ಕೊಂಡು ಹೋಗಿ ಒಂದ್ ಜಾಗದಾಗ ತಲುಪ್ತಾರ. ಅದುವೇ ಜಾಗ ಇವತ್ತಿನ ಉಳವಿ ಕ್ಷೇತ್ರ ನೋಡ್ರಿ. ಆ ವಚನಗಳು ನೀವು ಇವತ್ತಿಗೂ ಉಳವಿಗೆ ಹೋದಾಗ ನಮಗ ಬಾಳ ಖುಷಿಯಾಗಿದ್ದಂದ್ರ ಆ ಅಲ್ಲಿ ದರ್ಶನ ಮಾಡ್ಕೊಂಡ್ ಹೊರಗಡೆ ಬಂದಾಗ ಎಲ್ಲಾ ಕಡೆ ಏನ್ ಬೋರ್ಡ್ ಹಾಕಿದ್ರು ನಾನು ಪ್ರತಿ ಒಂದನ್ನು ಫೋಟೋ ತಕೊಂಡ್ ಬಂದಿನಿ. ವಿಡಿಯೋದಾಗ ಮಾಡ್ಲಿಲ್ಲ, ಯಾಕಂದ್ರ ವಿಡಿಯೋದಾಗ ಕರೆಕ್ಟ್ ಆಗಿ ಅಕ್ಷರ ಕೊಡ್ಲಿಲ್ಲ ಅಂತೇಳಿ. ಆ ಕೆಲವೊಂದ್ ವಚನಗಳನ್ನ ನಾನು ಫೋಟೋ ಹಾಕ್ತೀನಿ ನಿಮಗ. ಯಾಕಂದ್ರ ನನಗ ಪರ್ಸನಲಿ ವಚನ ಬಾಳ ಇಷ್ಟ ಆಗ್ತಾವ, ಹಂಗಾಗಿ ಬಾಳ ಇಷ್ಟ ಆಯ್ತ್ ನೋಡಿದ ತಕ್ಷಣ. ಅಲ್ಲಿಂದ ನೋಡ್ರಿ ಇಲ್ಲೇ ದರ್ಶನ ಮಾಡಿಸ್ಕೊಂಡು ಸೀದಾ ಊಟಕ್ಕಂತೆ ಬಂದ್ವಿ. ಇಲ್ಲಿ ನನಗೆ ಇನ್ನೂ ಒಂದು ಬಾಳ ಇಷ್ಟ ಆಗಿದ್ದಂತದ್ ವಿಷಯ ಹೇಳ್ತೀನಿ. ಇಲ್ಲಿ ನೋಡ್ರಿ ಫಸ್ಟ್ ಸ್ಟಾರ್ಟಿಂಗ್ ಊಟಕ್ ಬಂದಾಗ ದೊಡ್ಡದಾಗಿರೋ ಒಂದ್ ಸೆಲ್ಫ್ ಇಟ್ಟಾರ. ತೊಳೆದ್ ಬಿಟ್ಟು ನೀಟಾಗಿ ತಾಟ್ ಇಟ್ರ. ಅವ್ ನೀಟಾಗಿ ತಾಟ್ ಅಲ್ಲಿರೋ ನೀರೆಲ್ಲಾ ಇಳದ್ ಬಿಟ್ಟು ಬಾಳ ಸ್ವಚ್ಛಾಗಿರ್ತಾವ ನೋಡ್ರಿ. ಮತ್ತೆ ಗಾಳಿಗೆಲ್ಲಾ ಹಾರ್ಕೊಂಡ್ಬಿಟ್ಟಿರ್ತಾವ. ಇಷ್ಟು ದೊಡ್ಡ ಸೆಲ್ಫ್ ನಾನ್ ನೋಡಿದ್ದೇ ಇಲ್ಲ ಎಷ್ಟೊಂದ್ ಕಡೆ ಊಟಕ್ ಹೋಗ್ತೀವಿ ಅಂದ್ರುನು. ಮತ್ತೆ ಅದಕ್ಕಿಂತಾನು ಇಷ್ಟ ಆಗಿದ್ ವಿಷಯ ಬಂದು ಇಲ್ಲಿ ಏನ್ ನಿಮ್ಗ್ ಕಾಣಿಸ್ತಾವ್ ದನಗಳಿಗೆ ಏನ್ ಊಟ ಇಟ್ಟಾರ ನೋಡ್ರಿ, ಅಲ್ಲಿ ಅದ್ ಅದರದೇ ಆದ ಒಂದು ಡೋಣಿ ಮಾಡಿ ಅದ್ರೊಳಗಡೆ ಒಂದ್ ಬಕೆಟ್ ಇಟ್ಟು ಅಲ್ಲಿ ಊಟ ಇಟ್ಟಾರ. ಅಟ್ಲೀಸ್ಟ್ ಏನಾದ್ರೂನು ಕೆಡಿಸ್ಬಾರ್ದು ಅನ್ನ, ಹಂಗೂ ಒಂದ್ ವೇಳೆ ಏನಾದ್ರೂ ಅನ್ನನ ಕೆಡಿಸಿದ್ರ ಅದನ್ನ ಕೆಳಗ್ ಹಾಕ್ಬೇಡ್ರಿ ಅಂತ ಹೇಳಿ ಬಕೆಟ್ ಇಟ್ಟಾರ. ಅಲ್ಲಿ ಮತ್ತೆ ದನಗಳು ಎಷ್ಟೊಂದ್ ಇರ್ತಾವ, ಏನೂ ಮಾಡ್ಲಿಲ್ಲ. ಅದು ಒಂದ್ ಖುಷಿ ಆಯ್ತ್ ನಮಗ. ಯಾಕಂದ್ರ ದನ ಕಂಡ್ರ ನಾರ್ಮಲ್ ಆಗಿ ಬಾಳ್ ಹೆದರ್ತೀವಿ ನೋಡ್ರಿ, ಎಲ್ಲಿ ಹಾಯ್ತಾವ ಅಂತ ಹೇಳಿ. ಅಲ್ಲಿ ದನ ಏನೂ ಮಾಡ್ಲಿಲ್ಲ, ಯಾಕಂದ್ರ ಅವಕ್ಕೆಲ್ಲಾ ಮನುಷ್ಯರ ಜೊತೆ ರೂಢಿಯಾಗಿರುತ್ತ. ಈಗ ಊಟ ಮಾಡಕ್ ಹೊಂಟಿವಿ ನೋಡ್ರಿ. ಊಟ ಮಾಡಕ್ ಹೋದಾಗ ಪ್ರತಿ ಒಂದ್ ಜಾಗದಾಗ ಒಂದೊಂದ್ ಕಲಿಯಾಕ್ ಸಿಕ್ತಿ ನಮಗ. ಮತ್ ಇಲ್ಲಿ ನಾನ್ ಎಷ್ಟೋ ದೇವಸ್ಥಾನಕ್ ಹೋದಾಗ ಜಾಸ್ತಿ ಅಂದ್ರ ನಾವ್ ಹಿಂಗ ಪಟ್ಟಿ ಬರಿಸ್ ಬರ್ತೀವಿ ನೋಡ್ರಿ. ಆ ಇಲ್ಲಿ ನೋಡ್ತಿರಲ್ಲ ನೀವು ಬ್ಯಾಳಿ, ಅಕ್ಕಿ, ಬೆಲ್ಲ, ರವಾ ನೀವು ಯಾವ್ದನ್ನಾದ್ರೂ ಕೊಡ್ಬೋದು, ಎಷ್ಟಾದ್ರೂ ಕೊಡ್ಬೋದು. ಇದನ್ನು ಮತ್ತೆ ನೋಡಿದಾಗ ನಂಗೆ ಫಸ್ಟ್ ಟೈಮ್ ನೋಡಿದ್ನಲ್ಲ, ಹಂಗಾಗಿ ನನ್ಗೆ ಇದು ನೋಡಿದ್ರು ಖುಷಿ ಆಯ್ತು. ಇವಾಗ ಊಟಕ್ ಹೊಂಟಿವಿ ನೋಡ್ರಿ. ಊಟಕ್ ಹೋದಾಗ ಇದು ದಾಸೋಹದ ಮನಿ ಏನ್ ಅಂತೀವಿ ಅದನ್ನು ಐತ್ಲ ಬಾಳ ಕ್ಲೀನ್ ಆಗಿ ಇಟ್ಟಿದ್ರು. ಮತ್ತ್ ಬಾಳ ಶಾಂತಿ ಇತ್ತು. ಅಲ್ಲಿ ಇರೋ ಊಟ ನೀಡೋರ್ ಏನೈತಿಲ್ಲ ಬಾಳ ಶಾಂತವಾಗಿ ನೀಡಾತಿದ್ರು. ಇವತ್ತ್ ಊಟ ನೋಡ್ರಿ ಇಲ್ಲಿ ಊಟಾನು ಅಷ್ಟೇ ಚಂದ. ದೇವಸ್ಥಾನದಾಗ ಹೋದ್ರ ಊಟ ಅದೇನೋ ಗೊತ್ತಿಲ್ಲ, ದೇವ್ರದ್ ಒಂದ್ ಆಶೀರ್ವಾದ್ಲಿಂತ್ರ ಬಾಳ ಏನೈತ್ಲ ಟೇಸ್ಟ್ ಆಗೇ ಇರುತ್ತ. ಆ ಇಲ್ಲಿ ಊಟ ಮಾಡ್ಕೊಂತನ ನಾನ ನಿಮ್ಗ ಇನ್ನೂ ಒಂದ್ ವಿಷಯನ ಹೇಳ್ತೀನಿ, ಕಲಿಯಾಕ ಏನ್ ಸಿಗುತ್ತಂದ. ಅವ್ರ ಪ್ರತಿ ಒಂದ್ ಕಡೆನು ಬೋರ್ಡ್ ಹಾಕಿದ್ರು ನೋಡ್ರಿ. ಆ ಯಾವ ಯಾವತ್ತು ಏನೈತ್ಲ ಊಟ ವೇಸ್ಟ್ ಮಾಡ್ಬ್ಯಾಡ್ರಿ, ಪ್ರತಿ ಒಂದ್ ಅನ್ನದಗಳೊಳಗು ದೇವ್ರ ಇರ್ತಾರ ಅಂತೇಳಿ. ಬಹುಶಃ ಇಲ್ಲಿ ಊಟ ಮಾಡ್ಕೊಂತ ಆ ಕಡೆ ಈ ಕಡೆ ಎಲ್ಲಾನು ಏನೈತಿಲ್ಲ ಬೋರ್ಡ್ ಓದ್ಕೊಂತ ಊಟ ಮಾಡಿದಾಗ ಪ್ರತಿಯೊಬ್ಬ ಮನುಷ್ಯನ ಅದನ್ನ ಓದಿದಾಗ ತನಗಿಲ್ದನ ಒಂದ್ ಅರಿವು ಆಗತ್ತ, ಗೊತ್ತಾಗ್ದನ ಒಂದ್ ಅರಿವು ಆಗತ್ತ ಅಂತ ಹೇಳ್ಬೋದು. ಯಾಕಂದ್ರ ಅದನ್ನ ಓದಿದ್ಮೇಲೆ ಯಾರು ಏನೈತಲ್ಲ ಅನ್ನನ ವೇಸ್ಟ್ ಮಾಡುವಂತ ಪ್ರಯತ್ನ ಮಾಡಂಗಿಲ್ಲ.
ಆ ಊಟಕ್ಕೆ ಇಲ್ಲಿ ನೋಡ್ರಿ, ನಾವು ಸ್ವಲ್ಪ ಜಲ್ದಿನ ಬಂದ್ ಕುತ್ಕೊಂಡ್ಬಿಟ್ಟಿದ್ದೀವಿ. ಹಂಗಾಗಿ ನಮ್ಮವ್ವ ಅವ್ರೆಲ್ಲಾರು ಸ್ವಲ್ಪ ಹಿಂದಿದ್ರು. ನಿಮಗ್ ಗೊತ್ತೈತಲ್ಲ, ನಮ್ದು ಮೊದ್ಲ ದಂಡಿನ ಮನಿ ಐತಿ, ಅಷ್ಟರು ಒಂದೇ ಸಲ ಬರಾಕ್ ಆಗಂಗಿಲ್ಲ. ಹಂಗಾಗಿ ನಾನ ಮಂಜಕ್ಕನ್ ಕರ್ಕೊಂಡು ಸಾವಕಾಶ ಬರ್ತೀವಿ ಅಂತ ಮುಂದ್ಗಡೆ ಬಂದ್ ಕುತ್ಕೊಂಡೆ. ಇಲ್ಲಿ ಬರಾತಾರ ನೋಡ್ರಿ, ಅಪ್ಪ, ಅವ್ವ, ತಮ್ಮ, ಅಣ್ಣ, ಅಣ್ಣನ್ ಮಕ್ಳು ಎಲ್ಲಾರು ಅವ್ರು ಬರಾತಾರ ಹಿಂದ್ಗಡೆ. ಅವ್ರು ಸ್ವಲ್ಪ ಹಿಂದ್ಗಡೆ ಬಂದಿದ್ದೀವಲ್ಲ, ಅವ್ರು ಊಟ ಹಾಕ್ಸ್ಕೊಂಡ್ ಬಂದ್ರು. ಬಾಳ ಗದ್ಲಿತ್ತು ಊಟದ ಮನಿ, ನಿಮಗ್ ಇಲ್ಲಿ ಕಾಣಿಸುತ್ತ, ಬಟ್ ಆದ್ರೆ ಅಷ್ಟೇ ಶಾಂತವಾಗಿತ್ತು. ಆ ಊಟ ಮಾಡ್ಕೊಳ್ಳೋನು ಬರ್ರಿ. ಇವಾಗ ನೀವು ಇಲ್ಲಿಂದನೇ ಏನೈತಲ್ಲ ಊಟ ಮಾಡೋ ಅಡಿಗೆ ಮನಿನ ನೋಡ್ಕೊಂಡ್ಬಿಟ್ರಿ. ಬಾಳ ಅಂದ್ರ ಬಾಳ ಇಷ್ಟ ಆಯ್ತ್ ನನಗ. ನೀವು ಯಾವ್ದೇ ದೇವಸ್ಥಾನಕ್ ಹೋದ್ರು ನೋಡ್ರಿ, ಅನ್ನನ ವೇಸ್ಟ್ ಮಾಡ್ಬ್ಯಾಡ್ರಿ. ಯಾಕಂದ್ರ ನಾವ್ ಚೆಲ್ಲೋ ಇವತ್ತಿನ ಅನ್ನ ಯಾರ್ದೋ ಒಂದ್ ಹೊತ್ತಿನ ಊಟನೂ ಆಗಿರ್ಬೋದ್ ನೋಡ್ರಿ. ಹಂಗ್ ನೆನ್ಸ್ಕೊಂಡು ಯಾವ್ದೇ ಆಗ್ಲಿ ವೇಸ್ಟ್ ಮಾಡ್ಲಾರ್ದ ಊಟ ಮಾಡ್ರಿ. ಊಟ ಮಾಡಿ ಹೊರಗಡೆ ಹೋಗೋ ದಾರಿ ನೋಡ್ರಿ, ಇಲ್ಲಿ ಕಾಲ್ ಮೇಲ್ ಕಾಲ್ ಹಾಕೊಂಡು ಪ್ರಸಾದ ಸ್ವೀಕರಿಸಬೇಡಿ. ಅನ್ನ ಪ್ರಸಾದವನ್ನು ಪರಬ್ರಹ್ಮ ಸ್ವರೂಪಿಯಾಗಿ ಸ್ವರೂಪಿ ಆಗಿದೆ. ಒಂದೊಂದು ಅಗುಳಿಗೂ ಜೀವ ಚೈತನ್ಯ ನೀಡುವ ಶಕ್ತಿ ಇದೆ. ದಯವಿಟ್ಟು ಪ್ರಸಾದವನ್ನು ಕೆಡಿಸಿ ದೇವರ ಅವಕೃಪೆಗೆ ಪ್ರಾರ್ಥರ್ ಪ್ರಾರ್ಥರಾಗಬೇಡಿ. ಇಲ್ಲಿ ಬರುವಾಗ ನಮಗೆ ಈ ಲೈನ್ ಭಾಳ ಇಷ್ಟ ಆಗಿದ್ದು, ಹಂಗಾಗಿ ನಾನು ನಿಂತ್ಕೊಂಡು ಓದಿ ಆಮೇಲೆ ಬಂದೆ. ಆ ಈ ಲೈನ್ ನೋಡಿದ ಮೇಲೇನು ಏನೈತ್ಲ, ಅಕಸ್ಮಾತಾಗಿ ಏನು ಸ್ವಲ್ಪ ಅನ್ನ ಉಳಿಸಿದ್ರು ಅವ್ರ ಅದನ್ನ ಓದಿದ ಮೇಲೆ ಅಲ್ಲೇ ನಿಂತ್ಕೊಂಡು ವಾಪಸ್ ತಿನ್ಕೊಂಡ್ ಬರ್ತಾರ ಅನ್ಸುತ್ತ. ಯಾಕಂದ್ರ ಅಲ್ಲಿ ಅನ್ನದ ಬೆಲೆ ಏನ್ ಅನ್ನೋದು ಗೊತ್ತಾಗತ್ ನೋಡ್ರಿ. ಅಷ್ಟು ಚಂದಾಗಿ ಏನೈತಲ್ಲ ಹಾಕ್ಬಿಟ್ಟಾರ. ಆ ಊಟ ಗೀಟ ಮಾಡ್ಕೊಂಡು ಜಸ್ಟ್ ಏನೈತಲ್ಲ ಹೊರಗಡೆ ಬಂದ್ ಕುಂತೀವಿ ನೋಡ್ರಿ ಎಲ್ಲಾರು. ಯಾಕಂದ್ರ ಹೇಳಿದ್ನಲ್ಲ, ಹಿಂದ ಮುಂದ ಹಿಂದ ಮುಂದ ಹೋಗಿದ್ದೀವಲ್ಲ, ಹಂಗಾಗಿ ಹೊರಗಡೆ ಸ್ವಲ್ಪ ಕುಂದ್ರಾಕ್ ಜಾಗನೂ ಇತ್ತ, ಅಲ್ಲಿ ಕಟ್ಟಿ ಇತ್ತ, ಹಂಗಾಗಿ ಕಟ್ಟಿ ಮ್ಯಾಗ ಕುತ್ಕೊಂಡಿದ್ವಿ ಒಬ್ಬೊಬ್ರ ಬರ್ಲಿ ಅಂತ ಹೇಳಿ. ಆ ನಾನ್ ಯಾವಾಗ ಮಾಡಿದ್ರ ಹಂಗ ನಮ್ದೊಂಥರ ಚಿಲ್ಡ್ರನ್ಸ್ ಗುಂಪ್ ಏನ್ ಇರ್ತಲ್ಲ, ನಮ್ ಮಕ್ಕಳ ಗುಂಪು. ಆ ಕಡೆ ನೋಡ್ರಿ ದೊಡ್ಡ ದೊಡ್ಡವ್ರು ಡಿಸ್ಕಸ್ ಮಾಡಾತ್ರ, ನಾವ್ ಈ ಕಡೆ ಏನೈತಲ್ಲ ಕುತ್ಕೊಂಡ್ ಆಟ ಆಡಾತೀವಿ. ಆ ಇಲ್ಲಿ ನಿಮ್ಗೆ ಆಗಲೇ ಹೇಳ್ದಂಗ್ ನೋಡ್ರಿ, ಇಲ್ಲೇ ಬೆಲ್ಲ ಹೊತ್ಕೊಂಡ್ ಬರುವಾಗ ಅದೇನೋ ಒಂಥರ ಚಂದ ಅನಿಸ್ತು ನನಗ. ಯಾಕಂದ್ರ ನಿಮ್ಗೆ ಆಗಲೇ ಹೇಳಿದ್ನಲ್ಲ, ನಾನ್ ಯಾವ್ದ್ ಬೇಕಾದ್ರೂ ಕೊಡ್ಬೋದು ನಿಮ್ಗ್ ಶಕ್ತಿ ಇದ್ದಷ್ಟ ಅಂತ ಹೇಳಿ, ಅಕ್ಕಿ ಬ್ಯಾಳಿ ಬೆಲ್ಲ ಅಂತ ಹೇಳಿ. ಅಲ್ಲಿ ಏನೋ ಈ ಭಕ್ತಾದಿಗಳು ಏನ್ ಇರ್ತಾರ ನೋಡ್ರಿ, ಅವ್ರು ತಗೊಂಬಂದಿದ್ದಾರ ಅನ್ಸತ್ತ, ಅದನ್ನ ಹೊತ್ಕೊಂಡ್ ಹೊಂಟಿದ್ರ ಅವ್ರು. ಜಸ್ಟ್ ಹಂಗೆ ವಿಡಿಯೋ ಹಿಡಿದಿದ್ದೆ, ಅದ್ರೊಳಗ್ ಬಂತದ, ಅದನ್ನೇ ವಿಡಿಯೋ ಮಾಡ್ಬೇಕಂತ ಏನ್ ಹಿಡಿದಿದ್ದಿಲ್ಲ. ಆ ಇಲ್ಲಿ ಊಟ ಮಾಡಿದ್ಮೇಲೆ ನೋಡ್ರಿ ಎಷ್ಟ್ ನೀಟಾಗಿ ತಂದ್ ಹಾಕ್ತಾರ ಸಾಮಾನ. ಆ ಇವಾಗ ಊಟ ಗೀಟ ಮುಗಿಸ್ಕೊಂಡು ಜಸ್ಟ್ ಇನ್ನೇನೈತ್ಲ ಎದ್ದೀವಿ ನೋಡ್ರಿ ಮ್ಯಾಲೆ. ಆ ದೇವ್ರ ದರ್ಶನ ಆಯ್ತು, ದೇವ್ರ ಪ್ರಸಾದನೂ ಸಿಕ್ತು. ಅದು ಎಲ್ಲಾ ಕರೆಕ್ಟ್ ಕರೆಕ್ಟ್ ಟೈಮಿಗೆಲ್ಲ ಮುಗಿಸ್ಕೊಂಡು ಜಸ್ಟ್ ಊಟದ ಮನೆಯಿಂದ ಇನ್ನ ಹೊರಗ್ ಹೊಂಟಿವಿ. ಸ್ವಲ್ಪ ಬಂದು ಜಾತ್ರೆ ಈ ತರ ಏನೈತಲ್ಲ.
ಏ ಸುಜ್ಜು ಟಾಟಾ, ಸುಜ್ಜು ಟಾಟಾ, ಚಲ್.
ಜಾತ್ರಿ ತರಾನ ಫೀಲ್ ಆಕತಿತ್ತ. ನಮ್ಮವ್ವ ಹೇಳಾತಿದ್ರು ಉಳವಿದೊಳಗ ಬಳಿ ಬಾಳ ಸ್ಪೆಷಲ್ ಅಂತ. ಸೊ ಹಂಗಾಗಿ ಬರ್ರಿ ಇವಾಗ ಬಳಿ ತಗೊಳ್ಳೋಣ ಅಂತ ಹೇಳಿ ಅಂದ್ಲ. ಉಳವಿ ಬಂದವರು ಆ ಏನೋ ಹೇಳ್ತಾರಂತ, ಉಳವಿ ಮಣ್ಣಿಂದನ ಬಳಿ ಮಾಡಿರ್ತಾರ ಅಂತ ಹೇಳಿ. ಉಳವಿಗ್ ಬಂದವರು ಬಳಿ ತಗೊಳ್ಳೋದು ಅಷ್ಟೇ ಮಾತ್ರ ಅಲ್ಲ, ತಗೊಂಡಿರೋ ಬಳಿನ ಯಾರಿಗಾದ್ರೂನು ಏನೈತಿಲ್ಲ ಕೊಡ್ಬೇಕಂತ ಹೇಳ್ತಾರ ಮುತ್ತೈದೆಯರಿಗೆ ಹಾಕೊಳ್ಳುವಾಗ. ಹಂಗಾಗಿ ನಾವ್ ಬೇರೆ ಮಂದಿ ಜಾಸ್ತಿ ಇದ್ದೀವ್ರಿ, ಅವ್ರು ನಾಲ್ಕ್ ಜನ ನಾವ್ ಒಂದ್ ನಾಲ್ಕ್ ಜನ ಅಂತ ಹೇಳಿ ಹೆಣ್ಮಕ್ಳ ಗ್ರೂಪ್ ದೊಡ್ಡದಿತ್ತ. ಹಂಗಾಗಿ ಬಳಿ ತಗೊಳಕ್ ಹೊಂಟಿವಿ ಬರ್ರಿ ಇವಾಗ.
ತಗೊಂಡೆ, ಹಾಲು ತಗೊಂಡೆ. ಹಾ ಹಾ
ಕಿಚನ್ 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 ತೊಗೊಂಡ ಇದ್ರಾಗ ತೊಗೊಂತೀನಿ ಏನು ಆಕಿಗೆ ಏನು ನಿನಗೆ ಒಟ್ಟು ಅಲ್ಲ ಸೈಜಿಗೆ ಹಾಕಿದ್ದು ಇದು ಇನ್ನೊಬ್ಬಕ್ಕಿದು. ಹ್ಞೂ ಹ್ಞೂ ಅದ
ಈಗ ನಿಮ್ ಹಾ ನಿಮ್ಮ ಐಡಿಯಾನು ಚಲೋ ಐತಿ.
ಎಲ್ಲ ಅಂದರೆ ಅವ್ರವ್ರ ಅವ್ರ ಮನೆ ತೊಗೊಂಡು ಹೋಗ್ಬಿಡ್ತಾರೆ.
ಅದು ಕಲರ್ ಚೇಂಜ್ ಐತಾ?
ಅನ್ಯ ನೇತ್ರ ಆಕಿದ ಕಲರ್ ಚೇಂಜ್ ಐತೆ.
ಕಲರ್ ಚೇಂಜ್ ಇರ್ಬೇಕು. ಹಾ,
ಹಾಂ, ಇಲ್ಲಿ ಅದ ನೋಡಿ ಇಂಥ ತೊಗೊಂಡ.
ಒಂದ ಸೇಮ್ ಆದ್ರ ಒಂದ ಮತ್ತೆ ಇದಾಕ ಒಂದ್
ಹಾಂ ಹಾಂ, ಆ ಆ ಸೈಜಿನ ಒಂದು ಸೈಜ್ ಕೊಡಮ್ಮ, ನಿರ್ಮಲ ಅಂತ ಬರೀ. ಒಟ್ರಿಗೆ ಒಂದು ಆ ಥರ ಆಗ್ಬಿಡ್ತಾವ ಬಿಡು. ಹಾಂ, ನಿರ್ ನಿರ್ಮಲ ಮತ್ತೊಬ್ರಿಗೊಬ್ರಿಗೆ ಇಲ್ಲ, ಒಬ್ರಿಗೆ ಮಕ್ಳಿಗೆ ಇಲ್ಲ, ಮಗ ಆ ಮಗಳಿಗಿಲ್ಲ, ಆ ಮಗಳಿಗಿಲ್ಲ, ಯಾವ ಮಗಳಿಗಿಲ್ಲ.
ಇದು ಏನು ಗೊಂಬೆ ತೊಗೊಂಡ?
ಹಾಂ ಹಾಂ,
ಯಾ, ಇದು ಗೊಂಬೆ ತೊಗೊಂಡು ಹುಡುಗರು ಮಲ.
ಏ ನೋಡಿ ಕೊಡಮ್ಮ ನೀನು.
ಎಲ್ಲಾರ್ಗಿ ಬಳಿ ತಗೊಂಡಿವಿ ನೋಡ್ರಿ. ನಾವ್ ಬಳಿ ತಗೊಳೋದ್ ನೋಡಿ ಪಾಪ ಅಂಗಡಿಯರು ಒಂಚೂರ್ ಕನ್ಫ್ಯೂಸ್ ಆಗ್ಬಿಟ್ಟಿದ್ರು. ಮತ್ ಅವ್ರು ಒಂದ್ ಐಡಿಯಾ ಹಾಕ್ಬಿಟ್ರಿ, ಯಾಕ್ ಕಿರಿಕಿರಿ, ಯಾರು ಯಾರಿಗಂತ ಕೊಡ್ಲಿ ಅಂತ ಹೇಳಿ. ಆ ಬಳಿ ತಗೊಂಡಾಗ ಅದ್ರ ಮೇಲೆ ಹೆಸರು ಬರದ್ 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 ಇಟ್ ಕೊಟ್ರು. ಬಳಿ ತಗೊಳೋದ್ ಎಲ್ಲಾ ಕಾರ್ಯಕ್ರಮ ಮುಗಿಸ್ಕೊಂಡು ಜಸ್ಟ್ ಇನ್ನೇನೈತ್ಲ ವಾಪಸ್ ಗಾಡಿ ಕಡೆ ಹೊಂಟಿವಿ ನೋಡ್ರಿ. ಮಂಜಕ್ಕನ್ ಕರ್ಕೊಂಡ್ ಸಾವಕಾಶ ಬರ್ರಿ ಇನ್ನ ನಡೀನ ಗಾಡಿ ಕಡೆ ಮುಟ್ಟುನ್ ಹೋಗಿ.
ಇದನ್ ಕೊಡ್.
ಏ ಬಾ ಪಾಪ, ಆಗ ಹೇಳ್ತಾನ ನೀವು ಒಳಗೆ ಹೋಗಿ ರೆಸ್ಟಿಗೆ.
ಹ್ಮ್ ಹ್ಮ್
ಆಗ ಹೇಳ್ತಾನ ಸುಜ್ಜು, ಮಮ್ಮಿ ನಾ ಏನು ಕೇಳಂಗಿಲ್ಲ, ಈಗ ಒಂದ್ ಒಂದ್ ಸಣ್ಣ ಬೋಡೇಜರ್ ಕೊಡಿಸ್ಬಿಡು ಸಾಕಂತ.
ಆಯ್ತಾ. ಹ್ಮ್ ಹಾ, ಅದ ಬೋಲ್ಡೇಜರ್ ಬೋಲ್ಡೇಜರ್.
ಬಾ ಅಲ್ಲಿ ಸಪ್ತದಾಗ ಕೊಡ್ತೀನಿ ಬಾ ಅಪ್ಪ ನೀನು.
ಬಾ ಜಲ್ದಿ ಬಾ.
ಫೈನಲಿ ನೋಡ್ರಿ ಕಾರ್ ಹತ್ಕೊಂಡ್ವಿ, ಮುಗೀತು ನಮ್ಮ ಇವತ್ತಿನ ಉಳವಿ ಪ್ರಯಾಣ. ಬಟ್ ಯಾರ ಹೋಗೋರಿದ್ರು ಏನು ಟೆನ್ಷನ್ ಇಲ್ರಿ, ಅಲ್ಲಿ ಆರಾಮಾಗಿ ಉಳ್ಕೊಳಕ ರೂಮ್ಸ್ ಅದಾವು. ಮತ್ ಒಂದ್ ರೀತಿ ಹೇಳ್ಬೇಕಂದ್ರ ಪ್ರಕೃತಿ ಮಡಿಲೊಳಗ ಅದೀವೇನೋ ಅನ್ನೋ ತರ ಫೀಲ್ ಆಕ್ಕಿರುತ್ತ. ಯಾಕಂದ್ರ ಫುಲ್ ಹಚ್ಚ ಹಸಿರ್ ಇರುತ್ತ. ಬಾಳ್ ಅಂದ್ರ ಬಾಳ್ ಖುಷಿ ಆಯ್ತು ಫಸ್ಟ್ ಟೈಮ್ ಹೋಗಿದ್ದಕ್ಕೂನು. ಅಲ್ಲಿರೋ ದೇವಸ್ಥಾನ ಮತ್ತ ಅದ್ ಫುಲ್ ಕಾಡಿನ ಮಧ್ಯಾಹ್ನ ಐತ್ ನೋಡ್ರಿ. ಹಂಗಾಗಿ ಹೋಗ್ಬೇಕಾರೆ ಎಲ್ಲಾ ಫುಲ್ ಕಾಡಿತ್ತು. ಬರುವಾಗ ಇಲ್ ನೋಡ್ರಿ ನಮಗೊಂದ್ ಏನೈತಲ್ಲ ಎಲ್ಲ ಫುಲ್ ಆಗಿ ನೀರ್ ಬೀಳಾತಿತ್ತು, ಒಂದು ಜೋಗದ ಜಲಪಾತದ ತರ. ಹಂಗಾಗಿ ಸ್ವಲ್ಪ ಅಲ್ಲೊಂದ್ ಹತ್ತ್ ಸ್ವಲ್ಪ ಒಂದ್ ಹತ್ತ್ ನಿಮಿಷ ನಿಂತ್ ನೋಡ್ಕೊಂಡು ವಾಪಸ್ ಏನೈತಲ್ಲ ಬಿಟ್ಟಿವಿ ನೋಡ್ರಿ. ಆ ಇವತ್ತಿನ ಉಳವಿ ಪ್ರಯಾಣದ ವಿಡಿಯೋ ಏನೈತಲ್ಲ ನಿಮಗ್ ಏನಾದ್ರು ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಹಂಗ ಇಷ್ಟ ಆಗಿಲ್ಲ ಅಂದ್ರೂ ಕಮೆಂಟ್ ಒಳಗ ನನಗ ತಿಳಿಸ್ರಿ ತಿಳಿಸ್ರಿ ಅಂತ ಹೇಳ್ತಾ thanks for watching.